Audio Jungle.
ಆಯ್ತು ಸರ್. ಪತ್ರಿಕಾ ಮಿತ್ರರಿಗೆ ಸ್ವಾಗತ. ನನ್ನ ಹೆಸರು ಕೇಶವಮೂರ್ತಿ ಅಂತಂದ್ಬಿಟ್ಟು. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮಾದಿಗ ಸಮುದಾಯದ ಸ್ವಾಭಿಮಾನದ ಒಕ್ಕೂಟದಿಂದ ಭೇಟಿಯಾಗಿದ್ವಿ. ಎಲ್ಲ ಪ್ರಮುಖವಾದ ದಲಿತ ಸಂಘರ್ಷ ಸಮಿತಿಯ ಮುಖಂಡರುಗಳು ಮತ್ತು ಮಾದಿಗ ದಂಡೋರ ಮತ್ತು MRHS Madiga ಮೀಸಲಾತಿ ಹೋರಾಟ ಸಮಿತಿ, ಹೀಗೆ ಹಲವಾರು ಸಂಘಟನೆಗಳು, AIBSP ಮತ್ತು DSS, N ಮೂರ್ತಿ ಅವರು ಎಲ್ಲರೂ ಒಟ್ಟಿಗೆ ಭೇಟಿ ಮಾಡಿದ್ದಕ್ಕೆ ಮುಖ್ಯಮಂತ್ರಿಗಳು ಭಾಳ ಚೆನ್ನಾಗಿ ಸ್ಪಂದನೆ ಮಾಡಿದ್ರು. ಅವರು ನಿಮಗೆ ನಾವು ಈಗಾಗಲೇ 3 ತಿಂಗಳ ಕಾಲಾವಧಿ ನೀವೇನು ತಗೊಂಡಿದ್ರಿ ಅದು ಮುಗಿದೋಗಿದೆ. ಇವತ್ತು ವಿಳಂಬ ನೀತಿ ಮಾಡ್ತಾ ಇರೋದಕ್ಕೆ ಸಮಾಜದಲ್ಲಿ ಆತಂಕದ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಇವತ್ತು ಆ ವಿಳಂಬ ನೀತಿಯಿಂದನೇ ಜೊತೆಯಲ್ಲಿ ಹೊಸ ನೇಮಕಾತಿಗಳು ಪ್ರಕಟಣೆ ಮಾಡ್ತಾ ಇದ್ದಾರೆ. ಬ್ಯಾಕ್ಲಾಗ್ ಬಗ್ಗೆ ಮಾದೇವಪ್ಪನವರು ಹೇಳಿಕೆ ಕೊಡ್ತಾ ಇದ್ದಾರೆ. ಇದು ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ದಕ್ಕೆ ಅವರು ಮಾದೇವಪ್ಪ ಅವರು ಅಲ್ಲಿ ಮುಖ್ಯಮಂತ್ರಿಗಳ ಜೊತೆ ಕ್ಲಾರಿಫಿಕೇಷನನ್ನು ಕೊಟ್ಟರು. ಇಲ್ಲ, ನಮಗೆ ಕೋರ್ಟ್ ಆದೇಶದ ಪ್ರಕಾರ ನಾವು ಬ್ಯಾಕ್ಲಾಗ್ ಬಗ್ಗೆ ಮಾಹಿತಿ ಕೇಳ್ತಾ ಇದ್ದೀನಿ ಅಷ್ಟೇ. ನಾನು ಮಾಹಿತಿ ಕೊಡಲಿಲ್ಲ ಅಂದರೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಬ್ಯಾಕ್ಲಾಗನ್ನು ತುಂಬಿಸೋದಕ್ಕೆ ಹೋಗಲ್ಲ. ಅದೇ ರೀತಿ ಹೊಸ ನೇಮಕಾತಿಗಳು ಮಾಡೋದಿಲ್ಲ. ಅದನ್ನು ನಾವು ಸ್ಟ್ರೆಸ್ ಮಾಡಿ ಹೇಳಿದಾಗಿಲ್ಲ, ನೀವು ಬಾಯಲ್ಲಿ ಹೇಳ್ತೀರಾ ಮತ್ತು ಅದ್ರ ಬಗ್ಗೆ ನಮ್ಗೆ ಯಾವುದೋ ಸರಿಯಾದಂಥ ಉತ್ತರಗಳು ಅಂದರೆ ಗಟ್ಟಿತನದ ಮಾತುಗಳು ಬರ್ತಾ ಇಲ್ಲ ಅನ್ನೋದಕ್ಕೆ ಜೊತೆಯಲ್ಲಿ ಮುಖ್ಯಮಂತ್ರಿಗಳು ಕೂಡ ಅವರು ಕೂಡ ಜೊತೆಯಾಗಿ ಇಲ್ಲ, ನಾವು ಕ್ಯಾಬಿನೆಟ್ಟಲ್ಲಿ ಡಿಸಿಷನ್ ತಗೊಂಡ್ಮೇಲೆ ಅದು ಮಾಡೇ ಮಾಡ್ತೀವಿ, ಕ್ಯಾಬಿನೆಟ್ ಡಿಸಿಷನ್ ನಂತರ ನೋಡಪ್ಪ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಯಾವುದೇ ಹುದ್ದೆಗಳು ನೇಮಕಾತಿ ಮಾಡೋದಿಲ್ಲ, ನಾವು ಸ್ಪಷ್ಟವಾದ ತೀರ್ಮಾನ ತಗೊಂಡ್ವಿ. ಮತ್ತು ಈ ವಿಳಂಬ ನೀತಿ ಆಗಿದೆಯಲ್ಲ, ಈಗ 3 ತಿಂಗಳು ಕಾಲಾವಧಿ ಮುಗಿದಿದೆ, ನಾಗಮೋಹನ್ ದಾಸ್ ಅವರ ತಾಂತ್ರಿಕ ದೋಷಗಳು ಏನಾಗಿದ್ದಾವೆ ಮತ್ತು ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಆಗಿದೆ, ಎಷ್ಟೋ ಇಲಾಖೆಗಳು ಮತ್ತು ಸಂಸ್ಥೆಗಳು ಈಗಾಗಲೇ ಮಾಹಿತಿಗಳನ್ನು ಕೊಟ್ಟಿಲ್ಲ. ಆದ್ದರಿಂದ ನಮ್ಮವರೆಲ್ಲ ಏನು ಮಾಡ್ತಾರೆ, ಇಂಡೈರೆಕ್ಟಾಗಿ ಪರೋಕ್ಷವಾಗಿ ಎಲ್ಲ ನೌಕರಿಗಳೆಲ್ಲ ತುಂಬಿಸ್ತಾ ಇದ್ದಾರೆ. ಒಳ ಮೀಸಲಾತಿ ಜಾರಿ ಆಗೋಕ್ಕೆ ಮುಂಚೆ ಇಡೀ ಬೊಗಸೆನೇ ಖಾಲಿ ಮಾಡಿಬಿಟ್ರೆ ನಾವು ಒಳ ಮೀಸಲಾತಿ ತಗೊಂಡು ಏನು ಪ್ರಯೋಜನ ಅಂತ ನಿರುದ್ಯೋಗಿಗಳಲ್ಲಿ ಮತ್ತು ಎಲ್ಲರಲ್ಲೂ ಕೂಡ ಆತಂಕ ಸೃಷ್ಟಿಯಾಗಿದೆ. ಅದಕ್ಕೆ ಆ ಉದ್ರಿಕ್ತ ಒಂದು ವಾತಾವರಣ ಕೂಡ ನಿರ್ಮಾಣ ಆಗಿದೆ ಇಡೀ ಸಮಾಜದಲ್ಲಿ. ಅದಕ್ಕೋಸ್ಕರ ಬೇರೆ ಬೇರೆ ರೂಪದಲ್ಲಿ ಸ್ವರೂಪದಲ್ಲಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಆ ಹೋರಾಟಗಳನ್ನು ರಾಜಕೀಯ ಪಕ್ಷಗಳು ಅದನ್ನು ಪೊಲಿಟಿಸೈಸ್ ಮಾಡೋದಕ್ಕೂ ಕೂಡ ಪೊಲಿಟಿಸೈಸ್ ಮಾಡಿ ಕೂಡ ಅವರು ಬಳಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ, ಇಲ್ಲ ನಾನು ಒಳ ಮೀಸಲಾತಿಗೆ ಬದ್ಧನಾಗಿದ್ದೀನಿ, ನಾಗಮೋಹನ್ ದಾಸ್ ಅವ್ರಿಗೆ 22ನೇ ತಾರೀಕು ಕರೆಸಿ ಅವರ ಮೂಲಕ ಏನೇನು ತೊಂದರೆಗಳಿದೆ, ಅವ್ರಿಗೆ ಏನೇನು ಸವಲತ್ತುಗಳ ಅವಶ್ಯಕತೆ ಇದೆ, ಏನೇನು ಸೌಕರ್ಯಗಳು ಬೇಕಾಗಿದೆ ಅದೆಲ್ಲವನ್ನು ಕೇಳಿ ನಿಮಗೆ ಎಲ್ಲ ಸೌಕರ್ಯಗಳು ನಾವು ಕೊಟ್ಟು ಅವ್ರಿಗೆ ನಾಳೆನೇ ಕೊಟ್ಟರೆ ನಾಳೆನೇ ಒಳ ಮೀಸಲಾತಿ ವರ್ಗೀಕರಣ ಮಾಡ್ತೀನಿ. ಅವ್ರು 15 ದಿನದಲ್ಲಿ ಕೊಟ್ಟರೆ 15 ದಿನದಲ್ಲೇ ಬೇಕಾದ್ರೆ ನಾನು ಮಧ್ಯಂತರ ವರದಿ ಕೊಟ್ಟರು ಕೂಡ ನಾನು ಆರ್ಡರ್ ಮಾಡೋಕ್ಕೆ ರೆಡಿ ಇದ್ದೀನಿ. ನಾನು ಕ್ಯಾಬಿನೆಟ್ ಇದ್ದಿದ್ದರಿಂದ, ಇದು ಅಸೆಂಬ್ಲಿ ಇದ್ದಿದ್ದರಿಂದ ಸ್ವಲ್ಪ ತಡ ಆಗಿರ್ಬೋದು. 22ನೇ ತಾರೀಕು ಕರೆಸಿ ಮಾತಾಡಿ ನಾಗಮೋಹನ್ ದಾಸರು ಎಲ್ಲ ಸವಲತ್ತುಗಳು ಕೊಟ್ಟು ನಾವೊಂದು ಈ ಒಳ ಮೀಸಲಾತಿನ ಜಾರಿ ಮಾಡೋಕ್ಕೆ ನಮ್ಮ ಸರ್ಕಾರನೇ ಮಾಡುತ್ತೆ, ನಾವೆಲ್ಲ ರೀತಿಯ ಕ್ರಮವನ್ನು ಕೈಗೊಳ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಅದನ್ನು ನಂಬ್ಕೊಂಡಿದ್ವಿ, ನಾವೆಲ್ಲ ಸಂಘಟನೆಗಳು ನಂಬ್ಕೊಂಡು ಅದರ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಪಕ್ಷ ನಡ್ಕೊಂಡ್ರೆ ಒಳ್ಳೆಯದು. ಇಲ್ಲ ಮತ್ತೆ ಇನ್ನೇನೋ ಅದಕ್ಕೆ ಅವರೇನಾದ್ರು ಸೆನ್ಸಸ್, ನಾಗಮೋಹನ್ ದಾಸ್ ಅವರೇನಾದ್ರು ದ್ವಂದ್ವಗಳ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸೆನ್ಸಸ್ಗೆ ಹೋಗ್ಬೇಕಂದ್ರೆ ಈಗಾಗಲೇ ಆಂಧ್ರದಲ್ಲಿ 72,000 ಜನ ಎನ್ಯುಮರೇಟರ್ಸ್ ಇಟ್ಕೊಂಡು ಒಂದೇ ತಿಂಗಳಲ್ಲಿ ಸೆನ್ಸಸ್ ಮಾಡಿ ಮುಗಿಸೋರು. ಕೆಲವು ಸ್ಟ್ರಾಟಜಿಗಳಿದಾವೆ, ಟೆಕ್ನಿಕಲ್ ಸ್ಟ್ರಾಟಜಿಗಳು. ಬರೀ ಒಂದು ವಾರದಲ್ಲೇ ಬೇಕಾದ ಸೆನ್ಸಸ್ಸು ಕೂಡ ಮಾಡ್ಬೋದು. ಬರೀ 12-13 ಜಿಲ್ಲೆಗಳು ಏಕೆ ಆದಿ ಕರ್ನಾಟಕ, ಆದಿ ಆಂಧ್ರ ಮತ್ತು ಏನಿದೆ ಅದನ್ನು ಆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಅದನ್ನು ಕೂಡ ಮಾಡ್ಬೋದು. ಅವರು ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಕೊಂಡು ಅದ್ರ ಮೇಲೆ ನಮ್ಮ ಮುಂದಿನ ಹೋರಾಟಗಳನ್ನು ನಾವು ರೂಪಿಸ್ತಾ ಇದ್ದೀವಿ. ಅದಕ್ಕೆ.